ಅಧ್ಯಕ್ಷರ ಸ್ಥಾನಕ್ಕೆ ನಿರ್ದೇಶಕರಾದ ಶ್ರೀ ಕೆ.ಎ. ರಮೇಶ್ ಬಿನ್ ಆಂಜಪ್ಪರವರು ನಾಮಪತ್ರನ ಸಲ್ಲಿಸಿದ್ದಾರೆ. ಇವರಿಗೆ ಸೂಚಕರಾಗಿ ನಿರ್ದೇಶಕರಾದ ಶ್ರೀಮತಿ ಲಲಿತಮ್ಮರವರು ಸಹಿ ಮಾಡಿದ್ದು, ಅನುಮೋದಕರಾಗಿ ಶ್ರೀ ಎನ್ ನಾಗಿರೆಡ್ಡಿರವರು ಸಹಿ ಮಾಡಿದ್ದಾರೆ. ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರುವುದರಿಂದ ಸಂಘದ ಬಾಕಿ ಉಳಿದಿರುವ ಮುಂದಿನ ಅವಧಿಗೆ ಶ್ರೀ ಕೆ.ಎ. ರಮೇಶ್ ಬಿನ್ ಆಂಜಪ್ಪ ಇವರನ್ನು ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ.
ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ.
ಕಣ್ಣುಗಳು ಮುಚ್ಚಬೇಡಮ್ಮ, ತೆಗಿ.
ಅಲ್ಲಿ
ಹೋಯ್ ಹೇಳು. ನಮ್ಕ ತಹಸೀಲ್ದಾರ್ ಸರ್ವೆಗೆ ಬರ್ತಾರೆ ಊರಕ್ಕ, ಅದು ಮುಗಿಸ್ಕೊಂಡು ಆಮೇಲೆ ಹೇಳಕ್ಕಾಗಲ್ಲ, ಇರೋ ಹೇಳ್ತೀನಿ.
ಮತ್ತು ಅಧ್ಯಕ್ಷರ ಚುನಾವಣೆ 2.5 ವರ್ಷಕ್ಕೆ ಚುನಾವಣೆ ನಡೆದಿತ್ತು. ಹಿಂದಿನ ಮೊದಲು ಎಂ.ಎನ್. ಸೊಣ್ಣಪ್ಪನವರು ಅಧ್ಯಕ್ಷರಾಗಿದ್ದರು. ಅವರು ಹಿರೇಕಟ್ಟಿಗನಹಳ್ಳಿ ಅಲ್ಲಿ ನಾವು ಬೈಲಾ ತಿದ್ದುಪಡಿ ಮಾಡಿದಾಗ, ಊರು ಬಿಟ್ಕೊಟ್ಟಾಗ, ಅಲ್ಲಿ ಸೊಸೈಟಿ ಆದಾಗ ಅಲ್ಲಿ ನಿರ್ದೇಶಕರಾಗಿ ಸೊಣ್ಣಪ್ಪನವರು ಅಲ್ಲಿಗೆ ಹೋದರು. ಆ ತೆರವಾದ ಸ್ಥಾನ, ಅವರು ರಾಜೀನಾಮೆ ಕೊಟ್ಟ ಸ್ಥಾನ ತೆರವಾಗಿತ್ತು. ಆ ಸ್ಥಾನಕ್ಕೆ ನಮ್ಮ ಅಧ್ಯಕ್ಷ ನಿರ್ದೇಶಕರಾಗಿದ್ದ ರಮೇಶ್ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಡೈರೆಕ್ಟರ್ ಪರವಾಗಿ, ನಮ್ಮ ಸ್ಟಾಫ್ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನಾನು ಹೇಳೋದಿಷ್ಟು, ಈ ಅಧ್ಯಕ್ಷರು ಚುನಾವಣೆ ಮೊದಲು ಸೊಣ್ಣಪ್ಪನವ್ರಿಗೆ 2.5 ವರ್ಷ ಮತ್ತು ರಮೇಶ್ ಅವರಿಗೆ 2.5 ವರ್ಷ ಅಂತ ಸನ್ಮಾನ್ಯ ನಮ್ಮ ಉನ್ನತ ಶಿಕ್ಷಣ ಸಚಿವರು, ನಮ್ಮ ಶಾಸಕರಾದ ಎಂ.ಸಿ. ಸುಧಾಕರ್ ಸಾಹೇಬರು ಹೇಳಿದ್ರು ಆವತ್ತೇ. ಅದೇ ಪ್ರಕಾರ ಇವತ್ತು ನಡ್ಕೊಂಡಿದ್ದೀವಿ. ಇವತ್ತು ನಾನು ಹೇಳೋದಿಷ್ಟೇ, ರಮೇಶ್ ಅವರಿಗೆ, ಈ ಸಂಘವನ್ನು ನಮ್ಮ ಹಳೆ ಸಂಘ ಇದು, 1972ರಲ್ಲಿ ಸ್ಥಾಪನೆ ಆಗಿದ್ದಂಥ ಸಂಘ ಇದು. ಈ ಸಂಘನ ನಾವು ಇಷ್ಟು ವರ್ಷನೂ ಬೆಳೆಸ್ಕೊಂಡು ಉಳಿಸ್ಕೊಂಡು ಬಂದಿದ್ದೀವಿ. ಇವತ್ತು ರಮೇಶ್ ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಬೇಕು, ನಮ್ಮನ್ನೆಲ್ಲ ಜೊತೆಯಲ್ಲಿ ಇಟ್ಕೊಂಡು ಹೋಗಬೇಕು. ಅದೇ ಥರ ರೈತರಿಗೆ ಸಾಲ ತಾರೆ ಮೇಲೆ ಕೊಟ್ಕೊಂಡು ಸಾಲ ಕೊಡೋದಾಗಲಿ ಮತ್ತು ಸ್ತ್ರೀಶಕ್ತಿ ಸಂಘಗಳು ಕೊಡೋದಾಗಲಿ ಇವೆಲ್ಲ ಬೆಳೆಸ್ಕೊಂಡು ಹೋಗಬೇಕು. ಮತ್ತು ಏನೇ ಆಗಲಿ ಇದು ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ನಡಿಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, okay. ಅಣ್ಣ, ಈ ಕಡೆ, ಈ ಕಡೆ.
ನಮ್ಮ
ಅಣ್ಣ, ಈ ಕಡೆ, ಈ ಕಡೆ. ಹಾಂ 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 ಹಾಂ.
ಸನ್ಮಾನ ಮಾಡ್ಬೇಕಿರಮ್ಮ, ಅವರು ಇನ್ನೂ ನಿರ್ಗಮಿಸಿಲ್ಲ ಪಾಪ.